ಆ, ಸ್ನೇಹಿತರೆ, ಇವತ್ತಿನ ದಿನ ನಾವು ಗೌಡಗೆರೆ ಅಂದ್ರೆ ಆ ಚನ್ನಪಟ್ಟಣ ತಾಲೂಕು ರಾಮನಗರ ಜಿಲ್ಲೆಯಲ್ಲಿರ್ತಕ್ಕಂತಹ ಆ, ಚಾಮುಂಡೇಶ್ವರಿ ದೇವಾಲಯಕ್ಕೆ ಬಂದಿದ್ವಿ. ಗೌಡಗೆರೆಯಲ್ಲಿ ತುಂಬಾನೇ ಪ್ರಸಿದ್ಧವಾದಂತಹ ದೇವಾಲಯ. ಇಲ್ಲಿಗೆ ಬೆಂಗಳೂರು ಅಷ್ಟೇ ಅಲ್ಲ, ವಿಶ್ವದ ನಾನಾ ಭಾಗಗಳಿಂದ ಕೂಡ ಈ ಒಂದು ದೇವಾಲಯಕ್ಕೆ ಬರ್ತಾರೆ. ನಾವಿಲ್ಲಿ ನೋಡ್ತಾ ಇದ್ವಲ್ವಾ, ಆ ಈ ಒಂದು ಚಾಮುಂಡೇಶ್ವರಿಯ ಪ್ರತಿಮೆಯನ್ನ ಪಂಚಲೋಹಗಳಿಂದ ಮಾಡಿರುವಂತಹ ಒಂದು ಪ್ರತಿಮೆ ಇದು. ಸುಮಾರು ಅರವತ್ತು ಅಡಿ ಎತ್ತರದ ಪ್ರತಿಮೆ ಚಾಮುಂಡೇಶ್ವರಿಯ ಪ್ರತಿಮೆ. ಸುಮಾರು ಹದಿನೆಂಟು ಕೈಗಳನ್ನ ಹೊಂದಿರತಕ್ಕಂತಹ ಚಾಮುಂಡೇಶ್ವರಿಯ ಪ್ರತಿಮೆಯನ್ನ ವಿವಿಧ ಲೋಹಗಳಿಂದ ಮಾಡಿರುವಂತಹದ್ದು. ಅದಕ್ಕೆ ಚಿನ್ನದ ಲೇಪನವನ್ನ ಕೂಡ ಮಾಡಿರೋದನ್ನ ನಾವು ನೋಡ್ತಾ ಇದೀವಿ. ಇಲ್ಲಿಗೆ ಆ ಕರ್ನಾಟಕದ ನಾನಾ ಭಾಗಗಳಿಂದ ಆ ನೋಡ್ತಾ ಇದ್ವಲ್ವಾ, ಆ ಈ ಒಂದು ಚಾಮುಂಡೇಶ್ವರಿಯ ಪ್ರತಿಮೆಯನ್ನ ಪಂಚಲೋಹಗಳಿಂದ ಮಾಡಿರುವಂತಹ ಒಂದು ಪ್ರತಿಮೆ ಇದು. ಸುಮಾರು ಅರವತ್ತು ಅಡಿ ಎತ್ತರದ ಪ್ರತಿಮೆ ಚಾಮುಂಡೇಶ್ವರಿಯ ಪ್ರತಿಮೆ. ಸುಮಾರು ಹದಿನೆಂಟು ಕೈಗಳನ್ನ ಹೊಂದಿರತಕ್ಕಂತಹ ಚಾಮುಂಡೇಶ್ವರಿಯ ಪ್ರತಿಮೆಯನ್ನ ವಿವಿಧ ಲೋಹಗಳಿಂದ ಮಾಡಿರುವಂತಹದ್ದು. ಅದಕ್ಕೆ ಚಿನ್ನದ ಲೇಪನವನ್ನ ಕೂಡ ಮಾಡಿರೋದನ್ನ ನಾವು ನೋಡ್ತಾ ಇದೀವಿ. ಇಲ್ಲಿಗೆ ಆ ಕರ್ನಾಟಕದ ನಾನಾ ಭಾಗಗಳಿಂದ ಆ.